ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಕ್ತದಾನ ಮಾಡಿ ಮತ್ತೊಬ್ಬರ ಜೀವ ಉಳಿಸಿ ಎಂದು ಹುಕ್ಕೇರಿ ಸಂತ ನಿರಂಕಾರ ಮಂಡಳಿ ಸಂಯೋಜಕ, ಜ್ಞಾನ ಪ್ರಚಾರಕ ಮುಖಿ ಮಾರುತಿ ಮೋರೆ ಹೇಳಿದರು. ಅವರು ಇಂದು ಹುಕ್ಕೇರಿ ಸಂತ ನಿರಂಕಾರಿ ಸತ್ಸಂಗ ಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಏಪ್ರಿಲ್ ಇಪ್ಪತ್ನಾಲ್ಕರಂದು ಹುಕ್ಕೇರಿ ನಗರದಲ್ಲಿ ಸುನೀಲ್ ಕುಮಾರ್ ನಾತ್ರಾಜಿಯವರ ಆದೇಶದ ಮೇರೆಗೆ ಸಂತ ನಿರಂಕಾರಿ ಮಂಡಳ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಕಾರಣ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕ ಯುವತಿಯರು ಆಗಮಿಸಿ ರಕ್ತದಾನ ಮಾಡಿ ನಮ್ಮ ಮತ್ತು ಇತರರ ಜೀವ ಉಳಿಸುವ ಕಾರ್ಯ ಮಾಡಬೇಕು ಎಂದು ವಿನಂತಿಸಿದರು.
ಸಮಯದ ಸದ್ಗುರು ಮಾತಾ ಸುದೀಕ್ಷಾ ಸವಿಂದರ್ ಹರದೇವ್ ಮಹಾರಾಜ್ ಇವರ ಕೃಪಾ ಆಶೀರ್ವಾದದಿಂದ ಚೌವೀಸ್ ಏಪ್ರಿಲ್ ಮಾನವತಾ ಏಕತಾ ದಿವಸ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಇದು ವರ್ಷ ನಮ್ಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂದ್ರೆ ರಕ್ತದಾನ ಶಿಬಿರ ಮಾಡಲಿಕ್ಕೆ ಅನುಮತಿ ಸಿಕ್ಕೈತಿ. ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್ ವತಿಯಿಂದನೂ ನಮ್ಗೆ ಸಹಕಾರ ಸಿಕ್ಕೈತಿ. ಮತ್ತು ನಮ್ಮ ಕರ್ನಾಟಕ ಜೋನಲ್ ಇನ್ಚಾರ್ಜ್ ಸುನಿಲ್ ಕುಮಾರ್ ರಾತ್ರಾಜಿ ಆದೇಶಾನುಸಾರ ನಾವು ಹುಕ್ಕೇರಿ ಸೆಕ್ಟರ್ದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್, ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಸೆಕ್ಟರ್ ವತಿಯಿಂದ ರಾಯಬಾಗ್, ಕಂಸ್ಕರ್ವಾಡಿ, ಮರಬ್, ಬಾವನ್ ಸೌಂದತ್ತಿ, ನಿಲ್ಜಿ, ಬಹುಚಿ, ದಡ್ಡಿ ಈ ಎಲ್ಲ ಬ್ರ್ಯಾಂಚ್ಗಳು ಬಂದು ಕೇಶಿ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಸಹಕಾರ ಮಾಡೋರು ಅದಾರು. ಎಲ್ಲರೂ ರಕ್ತದಾನ ಶಿಬಿರಕ್ಕೆ ಪಾಲ್ಗೊಂಡು ಕೇಶಿ ಎಲ್ಲರೂ ಈ ಯಶಸ್ವಿ ಮಾಡೋದೈತಿ. ಯಾಕಂದ್ರೆ ಹೋದ ಸಲ ಮಾಡಿದ್ದು ಅವಾಗ ಒಂದುನೂರ ಅರವತ್ತ್ಮೂರು ಯೂನಿಟ್ ನಾವು ಬ್ಲಡ್ ಡೊನೇಟ್ ಮಾಡಿದೆವು. ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಕೇಶಿ ನಾವು ಎಲ್ಲರಿಗೂ ಸಹಕಾರ ಮಾಡುವಂಥ ಕಾರ್ಯ ಮಾಡೋದೈತಿ. ಅದ ಮಾತಾಜಿ ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕನ್ನತ್ತೀವಿ.
ನಂತರ ರಕ್ತದಾನ ಶಿಬಿರ ಯಶಸ್ವಿಗಾಗಿ ವಿಶೇಷ ಪ್ರಾರ್ಥನೆ ಜರುಗಿಸಲಾಯಿತು. ಚಂದ್ರಶೇಖರ ಗಂಗಣ್ಣವರ್ ಮಾತನಾಡಿ, ಸಂತ ನಿರಂಕಾರಿ ಮಿಷನ್ ವತಿಯಿಂದ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಜರುಗಲಿರುವ ರಕ್ತದಾನ ಶಿಬಿರದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಜೀವದ ಜೊತೆಗೆ ಮತ್ತೊಬ್ಬರ ಜೀವ ಉಳಿಸುವ ಮಹತ್ವದ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸೋಣ ಎಂದರು.
ಇವತ್ತಿನ ದಿವಸ ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕಿಗೆ ಬ್ಲಡ್ ಡೊನೇಷನ್ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರಣಕ್ಕಾಗಿ ಬರ್ತಕ್ಕಂಥ ದಿವಸದಲ್ಲಿ ಸಾರ್ವಜನಿಕರೆಲ್ಲರೂ ಬಂದು ರಕ್ತದಾನವನ್ನು ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಅಷ್ಟೇ ಅಲ್ಲದ, ಕೆಲವೊಂದು ಪೇಷಂಟ್ಗಳಿಗೆ ರಕ್ತದ ಅವಶ್ಯಕತೆ ಇರ್ತೈತಿ, ಅವ್ರಿಗೂ ಸಹ ಅವ್ರ ಜೀವವನ್ನು ಉಳಿಸ್ತಕ್ಕಂಥ ಒಂದು ದಿಶೆಯಲ್ಲಿ ತಾವು ಸಾರ್ವಜನಿಕರು ಹೆಜ್ಜೆ ಇಡಬೇಕಂತಕ್ಕಂಥ ಒಂದೆರಡು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಾರ್ವಜನಿಕರಿಗೆ ಸಂತ ಜನರೆಲ್ಲರೂ ಬಂದು ಈ ಕಾರ್ಯದಲ್ಲಿ ಭಾಗಿಯಾಗಬೇಕು, ತಾವೆಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಈ ಸಂದರ್ಭದಲ್ಲಿ ಸಂತ ನಿರಂಕಾರಿ ಸತ್ಸಂಗ ಹುಕ್ಕೇರಿ ಶಾಖೆ ಪ್ರಮುಖರಾದ ಭರಮಣ್ಣ ಜಾಧವ್, ಸಿದ್ದೇಶ್ ಬೆನಾಡಿಕರ್, ಅಶೋಕ್ ಕಲಾಜ್, ಬಸವರಾಜ್ ಸದ್ರೆ, ಸಂದೀಪ್ ಸೂರ್ಯವಂಶಿ, ರಾಜು ಕೋಷ್ಟಿ, ರವಿ ಕದಂ, ಸುನೀತಾ ಮೋರೆ, ಸುವರ್ಣ ಅಂಬಲೆ, ಸುಧಾ ಕಲಾಜ್, ಸ್ವಪ್ನ ಮತ್ತು ಸವಿತಾ ಬೆನಾಡಿಕರ್, ಲಕ್ಷ್ಮೀ ಜಾಧವ್ ಮೊದಲಾದವರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.